ನೀಲನಭಕ್ಕೆ ನೂಲ ಏಣಿ ಭಾಗ ನಲವತ್ತೇಳು. ಕನಕದುರ್ಗಕ್ಕೆ ವಾಪಸಾಗಿದ್ದ ಅವಿ ಮದುವೆ ಆದಾಗಿನಿಂದ ಮಡದಿಯೊಂದಿಗೆ ಕೂತು ಮಾತನಾಡುವುದಕ್ಕೂ ಸಮಯ ಸಿಕ್ಕಿರಲಿಲ್ಲ. ಒಂದೇ ಒಂದು ದೂರನ್ನೂ ಹೇಳದೆ ಅವನ ಬರುವಿಕೆಗಾಗಿಯೇ ಕಾಯುತ್ತಿದ್ದಳು ಅನೂಹ್ಯ. ಅವಿ, ಬಂದ್ಯಾ? ಈಗ ಹೇಗಿದ್ದಾಳೆ ಶಿಶಿರ? ಅವಳ ಜೀವಕ್ಕೆ ಏನೂ ಅಪಾಯವಿಲ್ಲ ತಾನೆ? ಆತಂಕದಿಂದ ಕೇಳಿದರು ಗಿರಿಜಾ. ಅವಳ ಸುದ್ದಿ ತಿಳಿಯಲು ಜೀವ ಕೈಯಲ್ಲಿ ಹಿಡಿದು ಕಾಯುತ್ತಿದ್ದರಲ್ಲ. ಮಗನೊಂದಿಗೆ ಮನೆಗೆ ಬಂದಿರುವ ಪತಿಯ ಮುಖ ಬಾಡಿರುವುದನ್ನು ಕಂಡು ಅವರಿಗೇಕೋ ಭಯವಾಗಿತ್ತು. ಹಾಂ ಅಮ್ಮ, ಅವಳು ಈಗ ಹುಷಾರಾಗಿದ್ದಾಳೆ, ಜೀವಕ್ಕೇನೂ ಅಪಾಯವಿಲ್ಲ ಎಂದನು. ಇತ್ತ ಏನೊಂದೂ ಮಾತನಾಡದೆ ರೂಮು ಸೇರಿಕೊಂಡರು ಗಂಗಾಧರ್. ಅವರ ನಡೆ ವಿಚಿತ್ರವೆನಿಸಿತು ಗಿರಿಜಾರಿಗೆ. ಮತ್ತೆ ಯಾಕೋ ನಿನ್ನ ಅಪ್ಪ ಬೇಸರದಲ್ಲಿದ್ದಾರೆ? ಕೇಳಿದರು ಮಗನಲ್ಲಿ. ನಿಟ್ಟುಸಿರೊಂದನ್ನು ಹೊರದಬ್ಬಿದ ಅವಿ. ಶಿಶಿರ ಡಿಸ್ಚಾರ್ಜ್ ಆದ ಮೇಲೆ ಅಮರ್ತ್ಯನೇ ಅವಳನ್ನು ಅವನ ಮನೆಗೆ ಕರೆದುಕೊಂಡು ಹೋಗುತ್ತಾನಂತೆ. ಶಿಶಿರಾ ಸ್ಥಿತಿಗೆ ನಾನೇ ಕಾರಣ ಎಂಬ ನೋವು ಅಪ್ಪಾಜಿಗೆ. ಅದಕ್ಕೆ ಅವಳನ್ನು ಮಾತನಾಡಿಸಲೇ ಇಲ್ಲ, ಹಾಗೆಯೇ ಬಂದು ಬಿಟ್ಟರು. ಅಷ್ಟೇ ಅಲ್ಲ, ಅವಳು ಹುಷಾರಾದ ಕೂಡಲೇ ಅವಳನ್ನು ಮದುವೆ ಆಗುತ್ತಾನಂತೆ ಅಮರ್ತ್ಯ. ಈಗ ನೀವೇ ಅಪ್ಪಾಜಿಗೆ ಸ್ವಲ್ಪ ಸಮಾಧಾನ ಹೇಳಿ ಅಮ್ಮ ಎಂದವ ತನ್ನ ರೂಮಿನತ್ತ ನಡೆದ. ಪ್ರಯಾಣದಿಂದ ಬಹಳ ಆಯಾಸವಾಗಿತ್ತು. ಮೂರು ದಿನದಿಂದ ಆಸ್ಪತ್ರೆಯಲ್ಲಿದ್ದವನು ಸ್ನಾನವನ್ನೂ ಮಾಡಿರಲಿಲ್ಲವಲ್ಲ. ಮೊದಲು ಬೆವರು ತುಂಬಿದ ಆ ಬಟ್ಟೆಯನ್ನು ಕಿತ್ತೆಸೆಯುವಷ್ಟು ಕಿರಿಕಿರಿಯಾಗಿತ್ತು. ಕೂಡಲೇ ಶರ್ಟ್ ಬಿಚ್ಚಿದವನಿಗೆ ಈಗ ಕೋಣೆಯಲ್ಲಿರುವುದು ತಾನೊಬ್ಬನೇ ಅಲ್ಲ ಎಂಬುದೇ ಮರೆತು ಹೋಗಿತ್ತು. ಅವೀ! ಮಡದಿಯ ಕರೆಗೆ ತಿರುಗಿ ನೋಡಿದವನು ಮುಜುಗರದಿಂದ ಹಿಡಿಯಷ್ಟಾಗಿಬಿಟ್ಟ. ಅಲ್ಲಿ ಪ್ರತಿ ಕೋಣೆಗೂ ಪ್ರತ್ಯೇಕ ಬಚ್ಚಲು ಮನೆ ಇಲ್ಲ. ಹಾಗಾಗಿ ಸಾಮಾನ್ಯ ಬಚ್ಚಲು ಮನೆಯಲ್ಲಿ ಸ್ನಾನ ಮಾಡಿ ಕೂದಲು ಒರೆಸುತ್ತಾ ಕೋಣೆಗೆ ಬಂದವಳಿಗೆ ಅರೆಬೆತ್ತಲಾಗಿದ್ದ ಗಂಡನ ದರ್ಶನವಾಗಿತ್ತು. ಹೋ ಸಾರಿ ಎಂದು ತಕ್ಷಣ ತಿರುಗಿ ನಿಂತಳು. ಬಿಚ್ಚಿಟ್ಟ ಅಂಗಿಯನ್ನು ಮತ್ತೆ ಮೈಗೇರಿಸಿಕೊಂಡ Avi. Actually I am sorry, ನೀವಿದ್ದೀರಾ ಅಂತ ಮರೆತೇ ಬಿಟ್ಟಿದ್ದೆ ಎಂದನು. ಅವನಿಲ್ಲದೆ ಈ ಮೂರು ದಿನ ತುಂಬ ಬೇಸರದಿಂದ ಕಳೆದಿದ್ದಳು. ಅದಲ್ಲದೆ ಆ ವಾತಾವರಣಕ್ಕೆ ಅವಳು ಹೊಂದಿಕೊಂಡಿರಲಿಲ್ಲ. ತನ್ನ ಅಮ್ಮ ಹೇಳಿದ್ದು ಈಗ ಸರಿಯೆನಿಸಿತು. ಎಲ್ಲರೂ ಒಂದೇ ಬಚ್ಚಲು ಮನೆ ಬಳಸುವುದು. ಆಗಾಗ ಕರೆಂಟ್ ಹೋಗಿ ರಾತ್ರಿ ಸೆಕೆಯಾದಾಗ ಇನ್ನಿಲ್ಲದ ಕಿರಿಕಿರಿ. ತನ್ನ ಮನೆಯಲ್ಲಿ ರಾಜಕುಮಾರಿಯಂತೆ ಬೆಳೆದವಳಿಗೆ ಈ ಸಣ್ಣ ಮನೆಗೆ ಹೊಂದಿಕೊಳ್ಳುವುದು ಸುಲಭದ ಮಾತಾಗಿರಲಿಲ್ಲ. ಸರಿ, ಬೇಗ ಸ್ನಾನ ಮಾಡಿ ಬನ್ನಿ, ಸುಸ್ತಾಗಿದ್ದೀರಾ ಎಂದಳು. ಅವನು ಏನೊಂದೂ ಹೇಳದೆ ಸ್ನಾನ ಮಾಡಲು ನಡೆದ. ರೀ, ಏನಾಯ್ತು ಅಂತ ಇಷ್ಟು ಬೇಸರದಲ್ಲಿದ್ದೀರಾ? ನಮ್ಮ ಮಗಳು ಹೇಗೋ ಪ್ರಾಣಾಪಾಯದಿಂದ ಪಾರಾಗಿ ಬಂದಿದ್ದಾಳೆ ಅಂತ ಖುಷಿ ಪಡೋದಲ್ವಾ? ಅಥವಾ ಇನ್ನೂ ಅಮರ್ತ್ಯ ನಿಮ್ಮ ಮನಸ್ಸಿಗೆ ಒಪ್ಪಿಗೆ ಆಗಿಲ್ವಾ? ಬೇಸರದಲ್ಲಿ ಕೂತ ಗಂಡನ ಸಮಾಧಾನಕ್ಕಿಳಿದಿದ್ದರು ಗಿರಿಜಾ. ಇಷ್ಟೆಲ್ಲ ಆದ ಮೇಲೂ ಎಂಥ ಪ್ರಶ್ನೆ ಅಂತ ಕೇಳುತ್ತಿದ್ದೀಯಾ ಗಿರಿಜಾ? ಅವನು ನಮ್ಮ ಮಗಳ ಮೇಲೆ ಇಟ್ಟಿರುವ ಪ್ರೀತಿಯನ್ನು ಕಣ್ಣಾರೆ ಕಂಡಿದ್ದೇವಲ್ಲ. ಈಗ ಅವಳ ಬಗ್ಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರವೂ ನನಗಿಲ್ಲ ಗಿರಿಜಾ. ನಾನು ತೆಗೆದುಕೊಂಡ ಒಂದು ತಪ್ಪು ನಿರ್ಧಾರದಿಂದ ನನ್ನ ಮಗಳು ಎಷ್ಟೆಲ್ಲ ಕಷ್ಟ ಅನುಭವಿಸಬೇಕಾಯಿತು ಎಂಬ ನೋವು ಕಡೆಯವರೆಗೂ ನನ್ನನ್ನು ಬಾಧಿಸುತ್ತದೆ ಎಂದವರ ಕಣ್ಣಂಚು ತೇವವಾಗಿತ್ತು.
ನಮ್ಮಿಂದಾದ ತಪ್ಪನ್ನು ಸರಿಪಡಿಸಿಕೊಳ್ಳೋಣ ರೀ. ನಮ್ಮ ಮಗಳನ್ನು ಅವನಿಗೇ ಧಾರೆ ಎರೆದು ಕೊಡೋಣ ಎಂದು ಅವರ ಕೈಮೇಲೆ ಕೈ ಇರಿಸಿದರು ಗಿರಿಜಾ. ಅದಾಗಲೇ ಮಗಳನ್ನು ಅವನಿಗೆ ಒಪ್ಪಿಸಿಬಿಟ್ಟಿದ್ದರು ಗಂಗಾಧರ್. ಅದಕ್ಕೇ ಅಲ್ಲವೇ ಅವನನ್ನು ಪ್ರಶ್ನಿಸದೆ ಶಿಶಿರಾಳನ್ನು ಅವನ ಸುಪರ್ದಿಯಲ್ಲಿ ಬಿಟ್ಟು ಬಂದದ್ದು. ಶಿಶಿರಾಳನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿತ್ತು. ಅವಳು ಪೂರ್ತಿಯಾಗಿ ಹುಷಾರಾಗದ ಹೊರತು ಅವಳನ್ನು ನೆಲದ ಮೇಲೆ ಕಾಲೂರಲೂ ಬಿಡುವುದಿಲ್ಲ ಅಮಾರ್ತ್ಯ. ತಾನೇ ಅವಳನ್ನೆತ್ತಿಕೊಂಡು ನಡೆದ. ಅದೇಕೋ ಮುಜುಗರ ಹುಡುಗಿಗೆ. ಅಮಾರ್ತ್ಯ, ಎಲ್ಲರೂ ನಮ್ಮನ್ನೇ ನೋಡುತ್ತಿದ್ದಾರೆ, ಕೆಳಗಿಳಿಸು ನನ್ನ ಎಂದಳು ಮೆಲ್ಲಗೆ. ಅವಳ ಮಾತುಗಳು ಅಮಾರ್ತ್ಯನ ಕಿವಿಗೆ ಸೋಕಲೇ ಇಲ್ಲ. ಅಮಾರ್ತ್ಯ, ನಿನಗೆ ಹೇಳಿದ್ದು. ಛೆ, ನಾನು ಇನ್ನೂ ಸ್ವಲ್ಪ ದಪ್ಪ ಇರಬೇಕಿತ್ತು. ಆಗ ಹೇಗೆ ಎತ್ತಿಕೊಳ್ಳುತ್ತಿದ್ದೆ. ಇನ್ಮೇಲೆ ನಾನು ತುಂಬ ಜಾಸ್ತಿ ತಿನ್ನುತ್ತೇನೆ ಎಂದು ಮೂತಿಯುಬ್ಬಿಸಿದಳು. ಒಳ್ಳೆಯದು, ಅದನ್ನೇ ನಾನು ಯಾವಾಗಲೂ ನಿನಗೆ ಹೇಳುವುದು ಗಂಭೀರವಾಗಿ ಹೇಳಿದವನನ್ನು ಕಂಡು ಅವಳ ಕೋಪ ಇನ್ನೂ ಹೆಚ್ಚಿತು. ಅವನೆದೆಗೆ ಗುದ್ದಿದಳು. ಇರುವೆ ಕಚ್ಚಿದಷ್ಟು ನೋವಾಗಲಿಲ್ಲ ಅಮಾರ್ತ್ಯನಿಗೆ. ಹಾಗೆ ಎತ್ತು ತಂದು ಕಾರಿನಲ್ಲಿ ಕೂರಿಸಿದ. ಅಮಾರ್ತ್ಯ, ಈಗ ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ? ಡ್ರೈವ್ ಮಾಡುತ್ತಿದ್ದವನತ್ತ ತಿರುಗಿ ಕೇಳಿದಳು. ನಮ್ಮ ಮನೆಗೆ. ಯಾಕೆ? ಕಣ್ಣರಳಿಸಿದಳು ಶಿಶಿರ. ಯಾಕೆ ಅಂದರೆ ನಿನಗೆ ಇಷ್ಟ ಇಲ್ವಾ? ತಣ್ಣಗೆ ಕೇಳಿದನು ಅಮಾರ್ತ್ಯ. ಕಣ್ಣು ಪಿಳಿಗುಟ್ಟಿಸುತ್ತಾ ಅವನನ್ನೇ ನೋಡಿದಳು ಶಿಶಿರ. ನನಗೂ ಇಷ್ಟಾನೇ, ಆದರೆ ಇನ್ನೂ ನಮ್ಮ ಮದುವೆ ಆಗಿಲ್ಲವಲ್ಲ. ಮನೆಯಲ್ಲಿ ಅಪ್ಪಾಜಿ ಅಮ್ಮ ನನಗೋಸ್ಕರ ಕಾಯುತ್ತಿರುತ್ತಾರೆ ಅಲ್ವಾ? ಅವರಿಗೆ ಹೇಳದೆ ನೀನು ಹೇಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ ಎಂದಳು. ಇಷ್ಟೆಲ್ಲ ಆದರೂ ಅಪ್ಪ ಅಮ್ಮನ ಮೇಲಿರುವ ಪ್ರೀತಿ ಒಂದಿನಿತೂ ಕಡಿಮೆಯಾಗಿಲ್ಲ ಶಿಶಿರಳಿಗೆ. ನಿನ್ನ ಅಪ್ಪಾಜಿಗೆ ಈಗಾಗಲೇ ಹೇಳಿದ್ದೇನೆ ಎಂದನು. ಹೌದಾ? ಖುಷಿಯಾಗಿ ಬಿಟ್ಟಳು ಹುಡುಗಿ. ಅದೇನೋ ಅಮಾರ್ತ್ಯನೆಂದರೆ ಎಲ್ಲಿಲ್ಲದ ಪ್ರೀತಿ. ಅವನನ್ನು ಬಹಳವೇ ಹಚ್ಚಿಕೊಂಡಿದ್ದಾಳೆ. ಅವನಿಲ್ಲದ ಬದುಕು ನೀರಿನಿಂದ ಹೊರತೆಗೆದ ಮೀನಿನಂತೆ. ಅದೆಷ್ಟೋ ಹೊತ್ತು ವಟವಟ ಮಾತನಾಡುತ್ತಿದ್ದಳು ಶಿಶಿರ. ಅವನು ಕಾರು ಚಲಾಯಿಸುವಲ್ಲಿ ನಿರತನಾಗಿದ್ದ. ಕಾರು ವಿಲ್ಲಾದೆದುರು ನಿಂತಾಗ ಇಳಿಯಲು ಅವಸರಿಸಿದಳು. ಅವನು ಮತ್ತೆ ಅವಳನ್ನೆತ್ತಿಕೊಳ್ಳಲು ಮುಂದಾದ. ಅಮಾರ್ತ್ಯ, ಪ್ಲೀಸ್ ಪ್ಲೀಸ್ ಪ್ಲೀಸ್, ನಾನೇ ನಡೆಯುತ್ತೇನೆ ಎಂದು ಕೂಗಿಕೊಂಡಳು. ಸರಿ ಎಂಬಂತೆ ಅವನು ಕೈ ಕಟ್ಟಿ ನಿಂತುಬಿಟ್ಟ. ಮೆಲ್ಲಗೆ ನೆಲದ ಮೇಲೆ ಕಾಲಿಟ್ಟಳು. ಹೊಟ್ಟೆಯಲ್ಲಿ ಸಣ್ಣ ಚುಳುಕೆದ್ದಿತು. ಸರ್ಜರಿಯ ಪರಿಣಾಮ. ಮಗುವಿನ ಮುಖ ಹೊತ್ತು ಮೆತ್ತಗೆ ಅವನತ್ತ ನೋಡಿದಳು. ಅವನ ಮುಖಭಾವ ಬದಲಾಗಲಿಲ್ಲ. ಕೈ ಕಟ್ಟಿ ಕದಲದೆ ನಿಂತೇ ಇದ್ದ. ಹೇಗೋ ಎರಡು ಕಾಲುಗಳನ್ನು ನೆಲದ ಮೇಲೂರಿ ಕಷ್ಟಪಟ್ಟು ಎದ್ದು ನಿಂತಳು. ಕಾಲುಗಳೆಲ್ಲ ಜುಮ್ಮು ಹಿಡಿದಿವೆ. ಇಷ್ಟು ದಿನ ಒಂದೇ ಕಡೆ ಮಲಗಿದ್ದಳಲ್ಲ. ಆದರೆ ತನ್ನಿಂದ ನಡೆಯಲಾಗದೆಂದು ಅವಳಿಗೆ ಅರ್ಥವಾಗಿತ್ತು. ಮತ್ತೆ ಅವನ ಮುಖ ನೋಡುವ ಧೈರ್ಯ ಮಾಡಲಿಲ್ಲ ಶಿಶಿರ. ನಾನೇ ನಡೆಯುತ್ತೇನೆ ಎಂದು ಹಠ ಮಾಡಿದ್ದು ಅವಳೇ ಅಲ್ಲವೇ? ಮುಂದೆ ಹೆಜ್ಜೆಯಿಡಲು ನೋಡಿದವಳನ್ನು ಸಲೀಸಾಗಿ ತನ್ನ ತೋಳುಗಳಲ್ಲಿ ಎತ್ತಿಕೊಂಡಿದ್ದ ಅಮಾರ್ತ್ಯ. ಈ ಬಾರಿ ಉಸಿರೆತ್ತಲಿಲ್ಲ ಹುಡುಗಿ. ಇಷ್ಟು ದಿನ ಅವನಿಲ್ಲದೆ ಖಾಲಿ ಬಿದ್ದಿತ್ತು ಅವನ ಅರಮನೆ. ಮೊದಲೇ ಭೀಮಪ್ಪನಿಗೆ ಹೇಳಿ ಶುಚಿಗೊಳಿಸಿದ್ದ. ಅವಳನ್ನು ತನ್ನದೇ ರೂಮಿಗೆ ಕರೆತಂದು ಮಲಗಿಸಿದ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಎಂದವನ ಕೈ ಹಿಡಿದುಕೊಂಡಳು ಶಿಶಿರ. ಅವಳ ಮುಖದಲ್ಲಿ ಮೊದಲಿನ ಭಾವವಿರಲಿಲ್ಲ. ಏನಾಯ್ತು? ಕೇಳುತ್ತಾ ಅವಳ ಪಕ್ಕವೇ ಕುಳಿತುಕೊಂಡ.
ತುಂಬ ಅತ್ತುಬಿಟ್ಟೆಯಾ ಅಮರ್ತ್ಯ? ನಾನು ಹೀಗೆ ಮಾಡಿಕೊಂಡಿದ್ದು ನಿನಗೆ ತುಂಬ ಹಿಂಸೆಯಾಯಿತು ಅನ್ಸುತ್ತೆ ಅಲ್ವಾ? ಅವಳ ಕಣ್ಣಲ್ಲಿ ನೀರಾಡಿತು. ಅವನು ಅದೆಷ್ಟು ನೋವು ಅನುಭವಿಸಿದ್ದನೆಂದು ಆಸ್ಪತ್ರೆಯಲ್ಲಿ ತನ್ನನ್ನಪ್ಪಿ ಅಳುವಾಗಲೇ ಅರ್ಥ ಮಾಡಿಕೊಂಡಿದ್ದಳು. ಆಗದೆ ಇರುತ್ತಾ ಶಿಶಿರ? ಈಗಲೂ ನನಗೆ ನಿನ್ನ ಮೇಲೆ ಕೋಪ ಇದೆ. ಆದರೆ ನಿನ್ನ ಮುಖ ನೋಡಿದರೆ ಬೈಯಬೇಕು ಅನ್ನಿಸುವುದಿಲ್ಲ. ಎಲ್ಲ ಸಮಸ್ಯೆಗಳಿಗೂ ಒಂದಲ್ಲ ಒಂದು ಪರಿಹಾರ ಇದ್ದೇ ಇರುತ್ತದೆ. ನೀನು ಹೀಗೆ ಮಾಡಿದ್ದು ಎಷ್ಟು ದೊಡ್ಡ ತಪ್ಪು ಗೊತ್ತಾ? ನನಗೆ ಏನಾದರೂ ಪರವಾಗಿಲ್ಲ, ನೀನು ಮಾತ್ರ ನೆಮ್ಮದಿಯಾಗಿ ಸತ್ತು ಹೋಗಬೇಕು ಅಂದುಕೊಂಡೆಯಾ? ನನ್ನನ್ನು ತುಂಬ ಪ್ರೀತಿಸುತ್ತಿದ್ದ ಜೀವವನ್ನು ಈಗಾಗಲೇ ಕಳೆದುಕೊಂಡಿದ್ದೇನೆ. ನೀನೂ ಬಿಟ್ಟು ಹೋಗಿದ್ದರೆ ನನ್ನ ಸ್ಥಿತಿ ಏನಾಗುತ್ತಿತ್ತು? ಸೂಸೈಡ್ ಮಾಡಿಕೊಳ್ಳುವವರನ್ನು ಹೇಡಿಗಳು ಎನ್ನುವುದಕ್ಕಿಂತ ಸ್ವಾರ್ಥಿಗಳು ಎನ್ನಬಹುದು. ಯಾಕೆ ಅಂದರೆ ಅವರು ತಮ್ಮವರ ಬಗ್ಗೆ ಯೋಚಿಸುವುದೇ ಇಲ್ಲ. ಅವರು ಹೊರಟು ಹೋದ ಮೇಲೆ ಅವರನ್ನು ಹಚ್ಚಿಕೊಂಡವರ ಬದುಕು ಏನಾಗಬಹುದು ಅಂತಲೂ ಯೋಚಿಸುವುದಿಲ್ಲ ಎಂದನು. ಶಿಶಿರಾಳಿಗೆ ಅಳುವುಕ್ಕಿತು. ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಸಾರಿ ಅಮರ್ತ್ಯ, ಇನ್ಯಾವತ್ತೂ ನಿನ್ನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ರಿಯಲಿ ಸಾರಿ ಎಂದು ಅತ್ತು ಬಿಟ್ಟಳು. ಅವಳ ಅಳುವನ್ನು ಎಂದಿಗೂ ಸಹಿಸನು ಅಮರ್ತ್ಯ. ಅವಳ ಕಣ್ಣೀರು ಒರೆಸಿ, it's okay, ನೀನು ಮಾಡಿದ್ದು ತಪ್ಪು ಅಂತ ಅರ್ಥವಾಯಿತಲ್ಲ, ಅಷ್ಟೇ ಸಾಕು. ಈಗ ರೆಸ್ಟ್ ಮಾಡು ಎಂದನು. ಅವಳ ಮುಖ ಇದ್ದಕ್ಕಿದ್ದಂತೆ ಕೋಪದಿಂದ ಕೆಂಪಾಯಿತು. ಯಾಕೆಂದು ಅರ್ಥವಾಗಲಿಲ್ಲ ಅಮರ್ತ್ಯನಿಗೆ. ಅಣ್ಣಾ! ವಿಶ್ರುತ್ನ ಕರೆಗೆ ತಿರುಗಿ ನೋಡಿದನು. ಈಗ ಅವನಿಗೆ ಅರಿವಾಗಿತ್ತು ಅವಳ ಸಿಟ್ಟಿಗೆ ಕಾರಣವೇನೆಂದು. ವಿಶ್ರುತ್ ಬಗ್ಗೆ ಈಗಲೂ ಅಸಮಾಧಾನವಿದೆ ಅವಳಿಗೆ. ಅವನನ್ನು ಅಲ್ಲಿ ಕಂಡು ಕೋಪಿಸಿಕೊಂಡಿದ್ದಾಳೆ ಶಿಶಿರ. ಏನು ವಿಶ್ರುತ್? ಕೇಳಿದನು ಅಮರ್ತ್ಯ. ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಎಂದನು. ಅಮರ್ತ್ಯ ಅವನೊಂದಿಗೆ ಹೊರಡಲು ಮೇಲೆದ್ದ. ಅಷ್ಟರಲ್ಲಿ ವಿಶ್ ಶಿಶಿರಳತ್ತ ತಿರುಗಿ, ಈಗ ಹೇಗಿದ್ದೀಯಾ ಶಿಶಿರ ಎಂದನು. ಅವಳ ಮುಖ ತಿರುಗಿಸಿಬಿಟ್ಟಳು. ತನ್ನನ್ನು ನಂಬಿಸಿ ಮೋಸ ಮಾಡ ಹೊರಟಿದ್ದನಲ್ಲವೇ, ಅಷ್ಟು ಸುಲಭವಾಗಿ ಕ್ಷಮಿಸಲಾರಳು. ಶಿಶಿರ, ನನ್ನ ತಪ್ಪು ನನಗೆ ಅರ್ಥವಾಗಿದೆ. I am really sorry ಎಂದವನ ಮಾತಲ್ಲಿ ನಿಜಕ್ಕೂ ಪಶ್ಚಾತ್ತಾಪವಿತ್ತು. ಆದರೆ ಶಿಶಿರಾಳ ಮನ ಅವನ ವಿಷಯದಲ್ಲೇಕೋ ಕಲ್ಲಾಗಿತ್ತು. ಅಮರ್ತ್ಯ ಪ್ಲೀಸ್, ಇವನನ್ನು ಇಲ್ಲಿಂದ ಹೊರಡಲು ಹೇಳು. ನನಗೆ ಇವನ ಮುಖ ನೋಡುವುದಕ್ಕೂ ಇಷ್ಟವಿಲ್ಲ ಎಂದು ಬಿಟ್ಟಳು ಶಿಶಿರ. ಅವಳ ಮಗುವಿನಂಥ ಮನಸ್ಸಿಗೆ ತಾನು ಎಷ್ಟು ಘಾಸಿ ಮಾಡಿದ್ದೆನೆಂದು ನೊಂದುಕೊಂಡನು ವಿಶ್ರುತ್. ತಮ್ಮನಿಗೆ ಕಣ್ಣಲ್ಲೇ ಹೊರನಡೆಯುವಂತೆ ಸನ್ನೆ ಮಾಡಿದ ಅಮರ್ತ್ಯ. ಅವನೂ ಎದುರಾಡದೆ ಅಲ್ಲಿಂದ ಸರಿದು ಹೋದನು. ತನ್ನವಳಿಗೆ ಯಾರಿಂದಲೂ ನೋವಾಗುವುದನ್ನು ಅವನು ಸಹಿಸಲಾರ. ಈಗಲೂ ಕುಟುಂಬ ಹಾಗೂ ಶಿಶಿರ ಎಂಬ ಆಯ್ಕೆ ಬಂದರೆ ಅವನು ಆರಿಸುವುದು ಶಿಶಿರಾಳನ್ನು. ಅವನಿಗೆ ನಿಷ್ಕಲ್ಮಶ ಪ್ರೀತಿ ಕೊಟ್ಟವಳು ಅವಳು. ಸರಿ ಶಿಶಿರ, ನೀನೀಗ ರೆಸ್ಟ್ ಮಾಡು ಎಂದು ಅಲ್ಲಿಂದ ಹೊರನಡೆದ. ಹೊರಗೆ ಅವನಿಗಾಗಿ ಕಾಯುತ್ತಿದ್ದ ವಿಶ್. ಶಿಶಿರಾಳ ಮಾತಿನಿಂದ ಬೇಸರವಾಗಿತ್ತು ಅವನಿಗೆ. ಆದರೂ ತಪ್ಪು ಅವನದ್ದೇ ಅಲ್ಲವೇ? ಅಮರ್ತ್ಯ ಅಷ್ಟೆಲ್ಲ ಎಚ್ಚರಿಕೆ ಕೊಟ್ಟ ನಂತರವೂ ಅವಳ ಮೇಲೆ ಕೆಟ್ಟ ಕಣ್ಣು ಹಾಕಿದ್ದು ತಪ್ಪು. ಹಾಗಾಗಿ ಇದನ್ನೆಲ್ಲ ಅನುಭವಿಸಲೇಬೇಕು.
It's okay, don't worry. ಸ್ವಲ್ಪ ದಿನ ಅಷ್ಟೇ, ಅವಳೇ ಸರಿ ಹೋಗುತ್ತಾಳೆ. ತಮ್ಮನ ಬಾಡಿದ ಮುಖ ಕಂಡು ಸಮಾಧಾನಿಸಿದ ಅಮರ್ತ್ಯ. ಪರವಾಗಿಲ್ಲ ಅಣ್ಣ, I deserve this. ಅವಳು ಇಷ್ಟು ಬೇಗ ನನ್ನನ್ನು ಕ್ಷಮಿಸುವುದಿಲ್ಲ. ಅವಳ ಕ್ಷಮೆಗೋಸ್ಕರ ಕಾಯುತ್ತೇನೆ ಎಂದನು. ಅವನ ಹೆಗಲ ಮೇಲೆ ಕೈಯಿಟ್ಟು ಸಾಂತ್ವನದ ನೋಟ ಬೀರಿ, ಬೇಜಾರಾಗಬೇಡ, everything will be fine. ಅದೇನೋ ಮಾತಾಡಬೇಕು ಅಂದೆಯಲ್ಲ, ಏನು ಹೇಳು ಎಂದ. ಈಗ ಗಂಭೀರವಾಯಿತು ವಿಶ್ರುತ್ನ ಮುಖ. ತನ್ನ ತಂದೆಯ ಸತ್ಯವನ್ನು ಅವನಿಗೆ ತಿಳಿಸಲೇಬೇಕೆಂದು ಬಂದಿದ್ದಾನೆ. ಅಣ್ಣ, ಡ್ಯಾಡ್ ನೀನು ಅಂದುಕೊಂಡ ಹಾಗೆ ಬದಲಾಗಿಲ್ಲ. ಅವರಿಗೆ ನಿಜವಾಗಲೂ ಹಾರ್ಟ್ ಅಟ್ಯಾಕ್ ಆಗಿರಲಿಲ್ಲ. ನಿನ್ನನ್ನು ಶಿಶಿರಾಳಿಂದ ದೂರ ಮಾಡಬೇಕು, ಮತ್ತೆ ನೀನು ಕಂಪೆನಿ ಸೇರುವಂತೆ ಮಾಡಬೇಕು ಅಂತ ಅವರಾಡಿದ ನಾಟಕ ಅದು. ಅವರು ಡಾಕ್ಟರ್ ಜೊತೆ ಮಾತನಾಡಿದ್ದನ್ನು ನಾನು ಕೇಳಿಸಿಕೊಂಡೆ. ಎಲ್ಲ ಸತ್ಯವನ್ನು ಒಂದೇ ಉಸಿರಿಗೆ ಅವನೆದುರು ಅರುಹಿಬಿಟ್ಟಿದ್ದ ವಿಶ್ರುತ್. ಅವನ ಮುಷ್ಟಿ ಬಿಗಿಯಿತು. ತಾನು ಅವರ ಮೇಲಿಟ್ಟ ಪ್ರೀತಿಯನ್ನು ದುರುಪಯೋಗಪಡಿಸಿಕೊಂಡರಲ್ಲ. ಭದ್ರವಾಗಿ ಕಣ್ಮುಚ್ಚಿ ತನ್ನ ಸಿಟ್ಟನ್ನೆಲ್ಲ ನಿಗ್ರಹಿಸಿಕೊಂಡನು. ಅರವಿಂದ್ ಅವನ ದೃಷ್ಟಿಯಲ್ಲಿ ಇನ್ನೂ ಕೆಳಗಿಳಿದು ಬಿಟ್ಟರು. ಓಕೆ, ನೀನು ಹೊರಡು ಎಂದನು. ಅವನು ತಲೆಯಾಡಿಸಿ ಸರಿದು ಹೋದ. ನಿಮ್ಮಿಂದ ನಾನಿದನ್ನು ನಿರೀಕ್ಷಿಸಿರಲಿಲ್ಲ ಡ್ಯಾಡ್. ಎಷ್ಟು ಸ್ವಾರ್ಥಿ ಆಗ್ಬಿಟ್ರಿ. ನನ್ನ ಶಿಶಿರಾಳ ಸ್ಥಿತಿಗೆ ಒಂದು ರೀತಿಯಲ್ಲಿ ನೀವೂ ಕಾರಣ. ನೀವೇ ಮುಂದೆ ನಿಂತು ನಮ್ಮ ಮದುವೆ ಮಾಡಬೇಕು. ಹಾಗೆ ಮಾಡುತ್ತೇನೆ ನೋಡಿ. ತನ್ನಲ್ಲೇ ನಿರ್ಧರಿಸಿ ಮುಷ್ಟಿ ಕಟ್ಟಿದ ಅಮರ್ತ್ಯ. ಮುಂದುವರೆಯುವುದು.